ಜೈ ಶ್ರೀರಾಮ್. ಇವತ್ತಿನ ಒಂದು ಪಂಚತನ್ಮಾತ್ರ ಸಂಧಿಯಲ್ಲಿ 7ನೇ ಸಂಧಿ, ಹರಿಕಥಾಮೃತಸಾರದ 7ನೇ ಸಂಧಿಯಲ್ಲಿ ಭಾಗವಹಿಸಲಿಕ್ಕೆ ತಾವು ಬಂದಿದ್ದೀರಾ.
ಹಾಂ.
ತಮ್ಮ ಹೆಸರು ಹೇಳಿಮ್ಮ.
ಪಂಕಜಾ ಪಾಂಡುರಂಗರಾವ್.
ಜೋರಾಗಮ್ಮ.
ಪಂಕಜಾ ಪಾಂಡುರಂಗರಾವ್.
ಪಂಕಜ ಪಾಂಡುರಂಗರಾವ್.
Pandurangarao.
ಒಳ್ಳೆಯದು. ತಾವು ಎಲ್ಲಿಂದ ಬಂದಿದ್ದೀರಾ?
JP Nagar 7th ಫೇಸಿಂದ.
JP ನಗರದಿಂದ. ಹಾಂ, ಓಕೆ ಓಕೆ ಓಕೆ. ಹತ್ತಿರದಿಂದ ಬಂದಿದ್ದೀರಾ, ಹತ್ತಿರದಲ್ಲಿದ್ದೀರಾ. ಹಾಂ, ನಿಮಗೀಗ ನಾನು ಪ್ರಶ್ನೆಗಳನ್ನು ಕೇಳಲ, ಶುರು ಮಾಡಲ?
ಕೇಳಿ ಕೇಳಿ, ಖಂಡಿತ.
ಸರ್ವರಲ್ಲಿಯೂ ಅವ್ಯಾಕೃತಾಕಾಶದವರೆಗೂ, ಸರ್ವರಲ್ಲಿಯೂ ಅವ್ಯಾಕೃತ ಆಕಾಶದವರೆಗೂ ವ್ಯಾಪಿಸಿರುವವರು ಯಾರು?
ಹ್ಞೂ. 51.
ಹಾಂ, ಆರಾಮಾಗಿ ಹೇಳಿಮ್ಮ.
ಹಾಂ, ಮಾಕಳತ್ರ ರೂಪನು ಪರಮಾತ್ಮ.
ಹ್ಞೂ ಹ್ಞೂ
ಮಾಕಳತ್ರ ರೂಪನಾದ ಪರಮಾತ್ಮ ರೂಪದಿಂದ 51 ವರ್ಣ, 51 ವರ್ಣದಿಂದ ಮಾಕಳತ್ರ ರೂಪನಾದ ವಾಚನಾದ ರಮಕಳ್, ಅದು ವಾಚನಾದ ಇದು ರಮಾಕಳತ್ರ.
51 51 ರೂಪ ಆಯಿತು. ಆಮೇಲೆ ಹಾಂ ಹಾಂ ವಾಚ್ಯನಾದ ರಮಾಕಳತ್ರ ಇದು ಆಗಬಾರದು ಅಂತ ಹೇಳಿ ನೀವು.
ಹೌದೌದು ಹೌದೌದು.
ಓಕೆ ಓಕೆ, ಸರಿಯಾದ ಉತ್ತರ. 51 ವರ್ಣಗಳಿಂದ ವಾಚ್ಯನಾದ
ಮಾಕಳತ್ರನಾದ ಪರಮಾತ್ಮನು.
ಮಾಕಳತ್ರ ನೆನೆಸಿದ ಪರಮಾತ್ಮನು ಅಂತ. ಮಾಕಳತ್ರ ನೆನೆಸಿದ, ರಮಾಕಳತ್ರ ನೆನೆಸಿದ ಅಂದರೆ ನೀವು ಅಲ್ಲ, ಸ್ವಲ್ಪ ಇಲ್ಲಿ ಮಾಕಳತ್ರ ನೆನೆಸಿದ ಪರಮಾತ್ಮನು ಅಂತ ಹೇಳಿ ಇಲ್ಲಿ ಆಗಬೇಕು.
ಅದು ಸ್ವಲ್ಪ ಮಾಕಳತ್ರ ಪರಮಾತ್ಮ.
ಓಕೆ ಮಾ, ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ತಮಗೆ
ಓಕೆ.
ನರಸಿಂಹ ಮಂತ್ರವನ್ನು ಎಷ್ಟು ಕಾಲ ಜಪಿಸಿದರೆ ಏನು ಈಡೇರುತ್ತದೆ?
ಒಂದು ತಿಂಗಳ ಕಾಲ ಜಪ ಮಾಡಿದ್ರೆ ನಮ್ಮ ಮನೋಭೀಷ್ಟವು ಈಡೇರುತ್ತದೆ, ಮನೋರಥಗಳು ಈಡೇರುತ್ತವೆ.
ಹಾಂ ಹಾಂ, ಮನೋರಥಗಳು ಈಡೇರ್ತವೆ. ಸರಿಯಾದ ಉತ್ತರ, ಚಪ್ಪಾಳೆ. ಏನಂದರೆ ಈಗ ಇಷ್ಟು ಕಾಲ ಇದನ್ನು ಮಾಡಿದ್ರೆ ಈ ಪುಣ್ಯ ಈ ಒಂದು ಇದು ಅಂತ ಇರುತ್ತೆ.
ಹೌದು.
ಇಲ್ಲಿ ಏನು ಹೇಳಿದ್ದಾರೆ, ನರಸಿಂಹ ಮಂತ್ರವನ್ನು ಎಷ್ಟು ಕಾಲ ಜಪ ಮಾಡಿದರೆ, ಒಂದು ತಿಂಗಳ ಕಾಲ ಜಪ ಮಾಡಿದರೆ ತಮ್ಮ ಮನೋರಥಗಳನ್ನು ಈಡೇರಿಸ್ತೀನಿ ಅಂತ ಪರಮಾತ್ಮ ಇಲ್ಲಿ ನರಸಿಂಹ ರೂಪದಿಂದ ಹೇಳಿದ್ದಾರೆ.
ಒಂದು ತಿಂಗಳ ಕಾಲ ಮನೋರಥಗಳು ಈಡೇರು ಪರಮಾತ್ಮ ಹೇಳಿದ್ದಾನೆ.
ಓಕೆ, ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ.
ಹೋಗೋಣ.
ನೀವು ಏನು ಮಾಡ್ಕೊಂಡಿದ್ದೀರಾ?
ನಾನು ಹೌಸ್ ವೈಫು.
House wife.
Graduation ಆದಮೇಲೆ ಮದುವೆ ಆದಮೇಲೆ ಸುಮ್ಮನೆ ದೇವ್ರ ನಾಮ ಅದು ಹೇಳ್ಕೊತಿದ್ದೆ. ಈಗ ಭಜನಾ ಮಂಡಳಿಗಳಲ್ಲೆಲ್ಲ ಸೇರಿಕೊಂಡು ನಾನು ಇಲ್ಲಿ ಶಾಕಾಂಬರಿ ಮಠದಲ್ಲಿ ಭಜನಾ ಮಂಡಳಿಗೆ ಬರ್ತಾ ಇದ್ದೀನಿ.
ಹೇಳ್ಕೊತಾ ಇರ್ತೀರಾ? ಹಾಂ, ಯಾವ ಭಜನಾ ಮಂಡಳಿ ಅಮ್ಮ ನಿಮ್ಮದು? ಹಾಂ ಹಾಂ, ಶಾರದಮ್ಮ ಅವ್ರ ಭಜನಾ ಮಂಡಳಿ.
ಅಲ್ಲಿ ಶಾರದಮ್ಮ ಅವ್ರ ಭಜನಾ ಮಂಡಳಿ.
ಓಕೆ.
ಮುಂಚೆ ರಾಜಾಜಿನಗರದಲ್ಲೆಲ್ಲ ಇದ್ವಿ, ಶ್ರೀರಾಮ ಭಜನಾ ಮಂಡಳಿ ಅಂತ.
ಹಾಂ ಹಾಂ ಹಾಂ, ಓಕೆ. ಅಂದರೆ ಎಲ್ಲಿ ಬರ್ತೀವಿ ಅಲ್ಲಿ ಹತ್ತಿರದಲ್ಲೇ ಭಜನಾ ಮಂಡಳಿ ಸೇರಿಬಿಟ್ರೆ ಅನುಕೂಲ ಆಗತ್ತೆ.
ಈಗ ಈ ಕಡೆ ಅಲ್ಲಿ ಹತ್ತಿರದಲ್ಲೇ ನಾನು ಅಲ್ಲಿ ಜಾಯಿನ್ ಆಗ್ತಾ ಇದ್ದೀನಿ. ರಮಾ ಅವರು ಹತ್ತಿರ ಆಗ್ಬಿಟ್ಟಿದ್ದಾರೆ, ರಮಾ ವಿಠ್ಠಲ್ ಅವರು.
ಹೌದೌದು. ಹಾಂ ಹಾಂ ಹಾಂ, ಓಕೆ ಓಕೆ, ಸಂತೋಷ.
ಅವರಿಂದ ನನಗೆ ನಿಮ್ಮೆಲ್ಲರದು ಪರಿಚಯಗಳು, ನಿಮ್ಮೆಲ್ಲರದು ಸಹವಾಸ ದೊರಕಿದ್ದು ಬಹಳ
ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ.
ಹೋಗೋಣ. ಖಂಡಿತ.
ಒಂದರೊಳಗೊಂದು ಬೆರೆತಿರುವ ಯಾರ ರೂಪಗಳನ್ನು ಮನಕ್ಕೆ ಸಾಧ್ಯವಾಗುವಷ್ಟು ಚಿಂತಿಸಬೇಕು?
ಬೆರೆತಿರುವ, ಹಾಂ, ಸ್ತ್ರೀಯರ ರೂಪಗಳು
ಇಲ್ವಲ್ಲ, ಇಲ್ಲಿ ಒಂದರೊಳಗೊಂದು ಬೆರೆತಿರುವ ಯಾರ ರೂಪಗಳನ್ನು ಮನಕ್ಕೆ ಸಾಧ್ಯವಾದಷ್ಟು ಚಿಂತಿಸಬೇಕು?
ಒಂದರೊಳಗೊಂದು. ಹಾಂ, ಓ, ಇದು ಗೊತ್ತಾಯ್ತು, ಹೇಳಿದೆ.
ಹಾಂ, ಹೇಳಿ. ಸರಿಯಾದ ಉತ್ತರ.
ಇಂದಿರೇಶನ ರೂಪಗಳನ್ನು ಇಂದಿರೇಶನವ್ರ.
ಹಾಂ, ಇನ್ನು ನಿಮ್ಗೆ ಕೊನೆ ಪ್ರಶ್ನೆ, ಚೆನ್ನಾಗಿ ಹೇಳ್ತಾ ಇದ್ದೀರಾ, ಹೇಳಿ. ಪರಮಾತ್ಮನು ಮಾತುಳ ಧ್ವಂಸಿ ಎಂದು ಏಕೆ ಕರೆಯಲ್ಪಡುತ್ತಾನೆ?
ಹ್ಞೂ. ಸೋದರ ಮಾವನಾದ ಕಂಸನನ್ನು ಸಂಹಾರ ಮಾಡಿದ್ರಿಂದ ಕೃಷ್ಣನ ಇದನ್ನು ಮಾತುಳ ಧ್ವಂಸಿ ಅಂತ ಹೇಳ್ತಾರೆ.
ಹಾಂ ಹಾಂ, ಹೌದೌದು, ಶ್ರೀಕೃಷ್ಣನು ಸಂಹಾರ ಮಾಡಿದ್ದರಿಂದ ಹೇಳ್ತಾರೆ.
ಮಾಡಿದ್ರಿಂದ.
ಸರಿಯಾದ ಉತ್ತರ, ಚಪ್ಪಾಳೆ. ಎಲ್ಲ ಪ್ರಶ್ನೆಗಳಿಗೆ ಅಮ್ಮ ನೀವು ಸರಿಯಾಗಿ ಉತ್ತರವನ್ನು ಹೇಳಿದ್ದೀರಾ, ಚೆನ್ನಾಗಿ ಅಧ್ಯಯನ ಮಾಡ್ತಾ ಇದ್ದೀರಾ. ಹೀಗೆ ಹರಿಕಥಾಮೃತಸಾರ, ಮತ್ತೇನು ಹರಿಕಥಾಮೃತಸಾರದಲ್ಲಿ ಏನಾರು ನಿಮ್ಮ ಒಂದು ಕಾರ್ಯ ಇದೇನಾ?
ನಾನು ಹರಿಕಥಾಮೃತ ಸಾರಾಯಣ ನಾನು ಮನೆಯಲ್ಲಿ ನಿತ್ಯ ಪಾರಾಯಣ ಮಾಡ್ಕೋತೀನಿ, ಮಾಡ್ತಾ ಇರ್ತೀನಿ.
ಏನಾರು ಅಧ್ಯಯನ ಆಗಲಿ? ಹಾಂ, ಪಾರಾಯಣ ಮಾಡ್ತಾ ಇರ್ತೀರಿ. ಅಂದರೆ ಶ್ಲೋಕಗಳ ಬಾಯಲ್ಲಿ ಇರೋದ್ರಿಂದ ಸ್ವಲ್ಪ ನಿಮಗೆ ಅನುಕೂಲ ಆಗುತ್ತೆ.
ನನಗೆ ನನಗೆ ಇದು ದಾಸ ಸಾಹಿತ್ಯಗಳಲ್ಲಿ ಹರಿಕಥಾಮೃತ ಸಾರದಲ್ಲಿ ಬಹಳ ಆಸಕ್ತಿ ಇದೆ ನನಗೆ.
ಹಾಂ, ಹ್ಞೂ, ಆಸಕ್ತಿ ಇದೆ.
ನಿಮ್ಮಂಥವ್ರ ಪರಿಚಯ ಆಗಿದ್ದು.
ಮೊದಲು ಅದೇ ಇರಬೇಕು, ಮೊದಲು ಆಸಕ್ತಿ ಇದ್ದರೆ ಏನಾರು ಒಂದು ಆಗುತ್ತೆ ಕಾರ್ಯ ಅಲ್ವಾ?
ಹಾಂ, ಹೌದೌದು ಹೌದೌದು ಹೌದೌದು.
ಒಳ್ಳೆ ಕೆಲಸ ನೀವು ಮಾಡ್ತಾ ಇದ್ದೀರಿ, ಮುಂದುವರಿಸ್ರಿ.
ಅದೇ ಅದೇ, ಖಂಡಿತ ನನಗೆ ಅವಕಾಶ ಕೊಡಬೇಕು.
ಆಮೇಲೆ ಇಲ್ಲಿ ಬಂದು ನೀವು ಒಂದು ನಮ್ಮ ರಸಪ್ರಶ್ನೆ, ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಳ್ಳೆ ಚೆನ್ನಾಗಿ ಆನ್ಸರ್ಗಳನ್ನು ಹೇಳಿದರೆ ತಮಗೆ ಧನ್ಯವಾದಗಳು.
ಹಾಂ, ಧನ್ಯವಾದ. ನನಗೆ ಮುಂದಿನ ಅವಕಾಶನೂ ಕೊಡಬೇಕು, ನಾನು ಬರ್ತೀನಿ ಖಂಡಿತ.
ಆಯ್ತು ಆಯ್ತಾಯ್ತು, ಖಂಡಿತ ಖಂಡಿತ.
ಓಕೆ, ಧನ್ಯವಾದ.